ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ sakkarenadukempa. ಈ ಥರ ಮಳೆ ಅನೀತಾದಾಗ ಸುಮಾರು ಆಲೇ ಒಂದು ವಾರದಿಂದನೂ ಸಿಕ್ಕಾಪಟ್ಟೆ ಮಳೆ ಸೋನೆ ಅನೀತಾನೇ ಇರ್ತದೆ. ಈ ಟೈಮಲ್ಲಿ ಏನಾಗುತ್ತೆ ಅಂತಂದರೆ, ಒಂದು ಬೆಳೆ ಮಾಡಬೇಕು ಅಂತಂದರೆ ಆಗೋದೇ ಇಲ್ಲ. ಯಾಕೆಂತಂದರೆ ಹೊಲ ಎಷ್ಟೇ ಉಳಿಸಿ ಹಸ ಮಾಡ್ಕೊಂಡು ಮಡಿಕಂಡು ಇದ್ರೂ ಕೂಡ ಹೊಲಗಳ ಈ ಒಂದು ಈ ಬೆಡ್ ಮಾಡೋದಾಗಲಿ ಕಲ್ಸ್ಕೊಳ್ಳುತ್ತೆ ಅಲ್ಲಿ ಮಣ್ಣೆಲ್ಲ ಒಂಥರ ಪೈಸೆ ಆದಂಗೆ. ಅದರಿಂದ ಬೆಳೆ ಮಾಡೋಕ್ಕಾಗಲ್ಲ. ಬೆಳೆ ಮಾಡಿ ಈಗ ಪೈರು ಏನಾರ ನೆಟ್ಟಿ ಆಮೇಕೆ ಮಳೆ ಹಿಡ್ಕೊಂಡ್ರು ಏನು ತೊಂದರೆ ಇಲ್ಲ. ಕೆಲವೊಂದು ಪೈರುಗಳು ಇನ್ನೂ ಬೇರ್ ಕೊಡೋಕೆ ಮೊದಲೇ ಆಗಿದ್ರೆ ಸ್ವಲ್ಪ ಸತ್ತೋಗ್ಬಿಡ್ತವೆ. ಈ ಟೈಮಲ್ಲಿ ಈ ಥರ ಮಳೆ ಹನಿತಾನೆ ಇದ್ದರೆ ಏನಪ್ಪ ಉಪಯೋಗ ಅಂತಂದರೆ, ಈ ಕಬ್ಬು ಕಬ್ಬಾಗಲಿ ಮತ್ತು ಕಬ್ಬು ನೆಡೋರ್ಗೆ ಅನುಕೂಲ. ಇನ್ನು ಭತ್ತ ಭತ್ತ ಗೀತ ರಾಗಿ ನಾಟಿ ಅದು ತೆರೆ ಹೊಡಿಸಿದರೆ, ಹೊಲ ಹಸ ಮಾಡಿ ತೆರೆ ಹೊಡಿಸಿದರೆ ಅಂತರ್ಗ ಅನುಕೂಲ. ಈ ಥರ ಮಳೆ ಹನಿತಾದಾಗ ಯಾವ ಬೆಳೆನೂ ಮಾಡೋಕ್ಕಾಯ್ಕಿಲ್ಲ. ಯಾಕೆಂತಂದರೆ ಪಟ ಹೊಡಿಯೋಕ್ಕಾಯ್ಕಿಲ್ಲ, ಎಲ್ಲ ಮಣ್ಣೆಲ್ಲ ಕಲ್ಸ್ಕೊತದೆ, ಉಳ್ಸೋಕ್ಕಾಯ್ಕಿಲ್ಲ, ಹಸ ಮಾಡೋಕ್ಕಾಯ್ಕಿಲ್ಲ ಗದ್ದೆಯ. ಅದರಿಂದ ಮಳೆ ನಿಂತ ಮೇಲೆ ಬೆಳೆ ಮಾಡ್ಬೋದು. ಈ ಟೈಮಲ್ಲಿ ಯಾರ್ದಿರುತ್ತೋ ಕೆಲವೊಂದು ಬೆಳೆ ಪಾಸ್ ಮಾಡೋದು ಸ್ವಲ್ಪ ಕಷ್ಟ ಇರ್ತದೆ. ಈ ಟೊಮೊಟೊ ಅಂತ ಬಂದರೆ ಬಸ್ಟ್ ರೋಗನೇ ಜಾಸ್ತಿ. ಹಿಂಗೆ ಇನ್ನೇನು ಹೂವು ಹಣ್ಣು ಬರ್ತೈತೆ ಅಂತ ಅನ್ನುವಾಗ ಈ ಥರ ಮಳೆ ಹಿಡ್ಕತ್ತು ಅಂತಂದರೆ ಫುಲ್ಲು ಬಸ್ಟ್ ರೋಗ ಬಂದ್ಬಿಡ್ತದೆ. ಆದರೆ ಈ ಕಡೆ ಎಲ್ಲ ಟೊಮೊಟೊ ಕೆಲವೊಂದು ಕಡೆ ಚೆನ್ನಾಗಿ ಬೆಳೆದವ್ರೆ, ನಮ್ಮ ಕಡೆ ಎಲ್ಲ ಅಷ್ಟಾಗಿ ಚೆನ್ನಾಗಿಲ್ಲ ಟೊಮೊಟೊ. ಅಲ್ಲಿ ಆನೆ ಅನಿತಾ ಅದೇ ಮಳೆ ಅನಿತಾನೇ ಇರ್ತದೆ. ಈ ಟೈಮಲ್ಲಿ ಮಳೆ ಏನು ಬೆಳೆಸ್ ಮಾಡೋಕ್ಕೆ ಆಯ್ಕಿಲ್ಲ, ಅಲ್ಲಿ ಜೋರಾಗಿ ಬಂದೇ ಬಿಡ್ತು ನೋಡಿ. ಅಲ್ಲಿ ಫುಲ್ಲು ಸೋನೆ ಯಾವ ಥರ ಅನಿತದೆ ಅಂತ ಅಂದ್ಬಿಟ್ಟು ಒಂದು ನಿಮಿಷ. ಆಮೇಲೆ ಈ ಟೈಮಲ್ಲಿ ಜಾಸ್ತಿ ನಾವೆಲ್ಲ ಕಬ್ಬು ಕಡಿಸೋದು. ಹಿಂಗೆ ಮಳೆ ಅನೀತ ಆದ್ರಂತೂ ಅಯ್ಯೋ ಗದ್ದೆಯ ನೋಡೋಕೆ ಐಕಿಲ್ಲ. ಒಳಕ್ಕೆ ಟ್ಯಾಕ್ಟ್ರು ಇತ್ತಂಗ್ ಗಾಡಿ ಹೊಡಿಲೇಬೇಕು, ಕಬ್ಬು ಕಡಿತಾ ಇರ್ತಾರೆ, ಫ್ಯಾಕ್ಟ್ರಿ ಸ್ಟಾರ್ಟ್ ಆಗೋದು ಈ ಟೈಮಲ್ಲೇ. ಕಬ್ಬನ್ ಗದ್ದೆ ಪಾಟ ಎಲ್ಲ ಕೂಲ್ಗೇಟ್ ಹೋಯ್ತವೆ. ಆಮೇಲೆ ಇದು ತರಗ್ಗೆ ಬೆಂಕಿ ಹಚ್ಚಕ್ಕೆ ಐಕಿಲ್ಲ ಈ ಟೈಮಲ್ಲಿ. ಏಕೆಂತಂದರೆ ಈ ಟೈಮಲ್ಲಿ ಕಡಿಸಿದಷ್ಟು ಈಗ ಆಲ್ ಆಲ್ಮೋಸ್ಟ್ ಈಗ ನೆಟ್ಟಿರೋರು ಕಬ್ಬ ಈ ಟೈಮಲ್ಲಿ ನೆಡಬೇಕು. ಈಗ ಕಡಿಸೋರು ಈ ಟೈಮಲ್ಲಿ ಕಡಿಸ್ಬಿಟ್ರೆ ಮುಂದೆ ಬೆಳೆಗೆ ಸರಾಗುತ್ತೆ. ಯಾಕೆಂದರೆ ಸೂಲಂಗಿಗೆ ಸಿಗಕ್ಕಳಿಕಿಲ್ಲ ಈ ಟೈಮಲ್ಲಿ ಮಾತ್ರ ಇದೊಂದು ಹಿಂಸೆ. ಗದ್ದೆ ಎಲ್ಲ ಕೂಲ್ಗೇಟ್ ಹೋಯ್ತದೆ. ಎಷ್ಟೇ ಚೆನ್ನಾಗಿ ಪಟ ಬಡಿಸಿ ನಾವು ಕಬ್ಬು ನೆಟ್ಟಿದ್ರು ಗದ್ದೆ ಎಲ್ಲ ಕೂಲ್ಗೇಟ್ ಹೋಯ್ತವೆ. ತರಕ್ಕೆ ಬೆಂಕಿ ಹಾಕಕ್ಕಾಯ್ಕಿಲ್ಲ. ಈಗೆಲ್ಲ ಡ್ರಿಪ್ ಮಾಡಿರೋದ್ರಿಂದ ಆ ಡ್ರಿಪ್ ಪೈಪ ನ್ಯಾಟ್ರಲ್ ಏನಾರ ಬಿಟ್ಟಿದ್ರೆ ಅದು ತೆಗಿಯೋಕ್ಕೆ ಆಗಲ್ಲ. ಹಿಂಗೆ ಎಳೆದೆ ಇಟ್ಕೆ ಕಟ್ಟಿ ಆಗೋಯ್ತವೆ ಎಲ್ಲ ಪೂರ್ತಿ. ಟೇಪ್ ಆಗಿರ್ಬೇಕಾರೆ ಹಂಗೆ ಬಿಟ್ಬಿಡ್ಬೋದು. ಏನಾರ ಹದ ಕೊಟ್ಟು ಮಳೆ ಬಿಡು ಕೊಟ್ಟು ಏನಾರ ತರ್ಗೆ ಏನಾರ ಒಣಗಿದ್ರೆ ಬೆಂಕಿ ಹಾಕ್ಬೋದು. ಅದು ಹೆಂಗೆ ಒಮ್ಮೆ ಈಗ ಅದು ಬೇಯೋದು ಇಲ್ಲ. ಆರಕ್ಕೆ ಒಂದು ಹದಿನೈದು ಇಪ್ಪತ್ತು ದಿನ ಬೇಕಲ್ಲ ಚೆನ್ನಾಗಿ ಗದ್ದೆ ಒಣಗೋಕ್ಕೆ. ಆರಕ್ಕೆ ಆ ಕಬ್ಬು ಕಡಿಸಿದ್ಮೇಲೆ ಬೆಂಕಿ ಹಾಕಿದ್ರು ಮೇಲ್ ಮೇಲೆ ಬೆಂದಿರ್ತದೆ. ತಿರ್ಗಾ ಎಲ್ಲ ಕೆದಕ್ಬೇಕು, ತಿರ್ಗಾ ಎಲ್ಲ ಕೆದಕಿ ತಿರ್ಗಾ ಮಾಮೂಲಿ ಬೆಂಕಿ ಹಾಕ್ಬೇಕು. ಗದ್ದೆ ನೀಟಾಗಿ ಹಸ ಮಾಡಬೇಕು ಅಂತಂದರೆ ತರಗ ರೋಟ್ರಿ ಹೊಡಿಸೋಕ್ಕೂ ಐಕಿಲ್ಲ. ಯಾಕೆಂತಂದರೆ ಫುಲ್ಲು ಒಂಥರ ಸ್ವಲ್ಪ ಗಟ್ಟಿ ಇರಬೇಕು. ತರಗ ರೋಟ್ರಿ ಹೊಡಿಸ್ತೀನಿ ಅಂತಂದ್ರೆ ಕಬ್ಬು ಗದ್ದೆ, ಇಲ್ಲ ಅಂತಂದರೆ ಕೂಳೆ ಎಲ್ಲ ಕಿತ್ತೋಗ್ಬಿಡ್ತವೆ, ಪೈರು ನೀಟಾಗಿ ಬರೀಕಿಲ್ಲ. ಒಟ್ಟಿನಲ್ಲಿ ಈ ಥರ ಅನೀತಾದರೆ ಈ ಬೀದಿ ಬದಿಲಿ ವ್ಯಾಪಾರ ಮಾಡುವಂಥವ್ರಿಗೂ ತೊಂದರೆನೇ. ಇನ್ನು ಈ ಹೊಲ್ತವು ಈಗ ಟೊಮೊಟೊ ಕೀಳ್ಬೇಕಾಗಲಿ ತರಕಾರಿ ಕೀಳ್ಬೇಕಾಗಲಿ ಅದು ಸಿಕ್ಕಾಪಟ್ಟೆ ಹಿಂಸೆನೆಯ. ಹಿಂಗೆ ಮಳೆ ಅನೀತಾ ಇದ್ದರೆ ಬರಬೇಕು, ಊದ್ಬಿಟ್ಟು ದಡ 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 ಅಂತ ಊದ್ಬಿಟ್ಟು ಮಳೆ ಹೊಂಟೋದ್ರೆ ಚಂದ.
ಹಿಂಗೆ ಹಿಂಗೆ ಅನೀತಾನೆ ಇದ್ದರೆ ಸಿಕ್ಕಾಬಟ್ಟೆ ಹಿಂಸೆ. ಯಾಕೆಂತಂದರೆ ಅದ್ಯಾವುದೋ ಮಲೆನಾಡು ಸೈಡ್ ಆದ್ರೆ ಅವರು ಅದೇನೋ ಅಡಿಕೆನೋ ಅವು ಮಾಮೂಲಿ ಅವ್ರಿಗೆ ಗೊತ್ತಿರ್ತದೆ, ಅದು ನಡೀತದೆ ಹೆಂಗೋ. ಅಡಿಕೆ ಗಿಡಕೆ ಅವ್ರು ಹಾಕೊಂಡಿರ್ತಾರಲ್ಲ, ರಬ್ಬರ್ ಮರ ಈ ಥರ ಹಾಕೊಂಡಿರ್ತಾರೆ, ಕಾಫಿ ಬೀಜ ಈ ಥರದ್ದೆಲ್ಲನೇ ಹೆಂಗೋ ನಡೀತದೆ. ಈ ಕಡೆ ಎಲ್ಲ ತರಕಾರಿ ಬೆಳೆ ಮಾಡೋದ್ರಿಂದ ಸಿಕ್ಕಾಪಟ್ಟೆ ಹಿಂಸೆ. ಅದು ಅಲ್ಲದೆ ಹೂವು ಹೂವಿನ ಕತೆ ಅಂತೂ ಅಯ್ಯೋ ಕೇಳೋದೇ ಬೇಡ. ಸಿಂಪಲಾಗಿ ಹಿಂಗೆ ಸ್ವಾನೆ ಅಂದರೆ ಹೂವು ತುಂಬ ನೀರು ಕುಂತ್ಬಿಟ್ಟಿರ್ತದೆ, ಅದು ಕುಯ್ಯೋಕ್ಕೂ ಹಿಂಸೆ ಮಳೆ ಒಳಗೆ. ಇನ್ನು ಹತ್ತಾಗ ಬಂದು ಆರಾಕ್ಬೇಕು, ಆರಾಕ್ನಿಲ್ಲ ಅಂತಂದರೆ ಎಲ್ಲ ತೊಪ್ಪೆ ತೊಪ್ಪೆ ಥರ ಆಗೋಗಿರ್ತವೆ ಹೂವು. ಬುತ್ತಿಗೆ ಕಟ್ಟಿದ್ರೆ ಹಂಗೆ ಬೆಂದೋಯ್ತವೆ ಅವು ತ್ಯಾವ್ದು ಹೂವು. ಆಮೇಲೆ ಕೆ ಜಿ ಲೆಕ್ಕ ಹಾಕ್ತೀನಿ ಅಂತಂದ್ರೂ ತ್ಯಾವ ಇದ್ದರೆ ಒಲ್ಲೆ ಅಂತಾರೆ. ಯಾಕೆಂತಂದರೆ ಅವು ಜಾಸ್ತಿ ದಿನ ಮುಡ್ಗೋಕ್ಕಾಗಲ್ಲ. ಅದು ಬರುವಾದರೆ ಒಂದಷ್ಟು ದಿನ ಮಡಿಕೋಬೋದು, ಬರೋ ಬುತ್ತಿ ಆದರೆ ಹಿಂಗೆ ತಗೊಳ್ಳೋರು ಅಷ್ಟೇ ಹಿಂಗೆ ಬುತ್ತಿ ಹಿಂಗೆ ತಟ್ಟು ನೋಡ್ತಾರೆ ಹೂವು ನೀರು ಇದ್ದದ ಇಲ್ವೋ ಅಂತ ಅಂದ್ಬಿಟ್ಟು. ಯಾಕೆಂದರೆ ಅವರು ಮಡಿಕೊಂಬರ್ಬೇಕಲ್ಲ, ಅದರಿಂದ ಈಗ ಮಳೆ ನಿಂತದ್ರಂತೂ ಸಿಕ್ಕಾಪಟ್ಟೆ ಹಿಂಸೆನೇ ಪ್ರತಿಯೊಂದಕ್ಕೂ. ಎಮ್ಮೆ ದನ ಇದ್ದರೆ ಮಾಮೂಲಿ ಹಸಗಳು ಎಲ್ಲನೇ ಡೈರಿ ಹಸ ಇವೆಲ್ಲ ಸಾಕೊಂಡಿದ್ರೆ ಇಲಾತಿ ಹಸುಗಳ ನೋಡಪ್ಪ, ಹಿಂಗೆ ಏನೋ ಬಿಡು ಕೊಟ್ಟಾಗ ಮೇವು ಕುಯ್ಕೊಂಡೋಗಿ ಮಡಿಕೊಬಿಟ್ರೆ ನಾಲ್ಕು ನಾಲ್ಕು ಕಡ್ಡಿ ಹಾಕಂದು ಬೇಕಾರೆ ಆರಾಮಾಗಿ ಹಸಗಳ ಸಾಕಂದು ಮನೆ ತಾವು ಇರ್ಬೋದು. ಇಲ್ಲ ಅಂತಂದರೆ ಸ್ವಲ್ಪ ಹಿಂಸೆ ಆಗುತ್ತೆ ಈ ಮಳೆ ತೆಗಿಯೋ ತನಕನೂ. ಏಕೆಂದರೆ ಹೊಲ ಹದ ಬರೋದೇ ಒಂದು ವಾರದ ಮೇಲೆ ಬೇಕು. ಎರೆ ಭೂಮಿಗಳಾದರೆ ಒಂದು ವಾರದ ಮೇಲೆ ಹದ ಬರೋದೇ ಬೇಕು, ಅವು ಉಳಿಸಿ ಆಮ್ಯಾಗ ಬೆಳೆ ಮಾಡಬೇಕು. ಈ ಹೂವಿನ ಗಿಡ ನೆಟ್ಟಿ ಕಲ್ಕತ್ತಾ ಪೈರು ಮೂರು ರೂಪಾಯಿ ಅಂತ ತಂದು ನೆಟ್ಟೆ, ಅದರಲ್ಲೂ ಆಲೆ ಒಂದು ನೂರು ಬುಡ ಸತ್ತೇ ಹೋಗವೆ. ಆ ಗ್ಯಾಪ್ ಗ್ಯಾಪ್ಗೆಲ್ಲ ಈರುಳ್ಳಿ ಬೆಳ್ಳುಳ್ಳಿ ನೆಟ್ಟಿವ್ನಿ.